ನಮಸ್ಕಾರ ಸ್ನೇಹಿತರೆ, ಏಸ್ವಿ ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ, ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮಗೊಂದು ಉಂಡೆ ಮಾಡೋದು, ತುಂಬ ನ್ಯೂಟ್ರಿಷಿಯಸ್ ಆಗಿರೋ ಉಂಡೆ ಮಾಡೋದು ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿ ಒಂದು ಕಪ್ಪು ಗ್ರೌಂಡ್ ನಟ್ಟು, ದೊಡ್ಡ 250 ಗ್ರಾಮ್ ಲೋಟದಲ್ಲಿ, ಹಾಗೆ ಒಂದು ಅದಕ್ಕಿಂತ ಚಿಕ್ಕದೊಂದು ಕಪ್ಪು ಈ ಥರದಲ್ಲಿ ಎಳ್ಳು, ಅದೆಲ್ಲ 125 125 ಗ್ರಾಮ್ದಿವೆ ಇದು ಮೂರೂ ಸಹ. ಆದರೆ 125 ಗ್ರಾಮ್ ಲೆಕ್ಕದಲ್ಲಿ ಒಂದರಲ್ಲಿ ಮುಕ್ಕಾಲು ಬೆಲ್ಲನೂ ಹಾಗೆ, ಫುಲ್ಲೇನು ಬೇಡ, ಬೇಕಾದರೆ ಮುಕ್ಕಾಲು ತೊಗೋಬೋದು. ಇದು ಒಂದು ಅರ್ಧ ಆಗಷ್ಟು ಅಗಸೆ ಬೀಜ, ಎಳ್ಳು, ಬೆಲ್ಲ ಎಲ್ಲ ತೊಗೊಳ್ಬೇಕು. ಫಸ್ಟು ಹೀಗೆ ಗ್ರೌಂಡ್ ನಟ್ಟನ್ನು ಹುರ್ಕೊಳ್ಬೇಕು. ಬಾಣಲೆ ಇಟ್ಬಿಟ್ಟು ಗ್ರೌಂಡ್ ನಟ್ಟನ್ನ ಹುರ್ಕೊಳ್ಬೇಕು. ನಿಮಗೆ ಗೊತ್ತಿದೆ ಗ್ರೌಂಡ್ ನಟ್ಸ್ ಎಷ್ಟು ಹೆಲ್ದಿ ಅಂತ. ಇದು ಒಳ್ಳೆ ಹೆಲ್ದಿ ಫ್ಯಾಟ್ಸ್ ಇರುತ್ತೆ ಇದರಲ್ಲಿ, ಹಾಗಾಗಿ ಹಾರ್ಟಿಗೆ ಒಳ್ಳೆಯದು. ಮತ್ತು ನಮಗೆ ಹಸಿವೆನ ಕಡಿಮೆ ಮಾಡುತ್ತೆ, ಹಾಗಾಗಿ ವೆಯ್ಟ್ ಲಾಸ್ ಮಾಡುತ್ತೆ. ಪ್ರೋಟೀನ್ ಇರೋದ್ರಿಂದ ಎನರ್ಜಿ ಕೊಡುತ್ತೆ, ಹೆಲ್ದಿ ಸ್ಕಿನ್ ಕೊಡುತ್ತೆ, ವಿಟಮಿನ್ B3 ಇದೆ, ಹಾಗೆ ಡೈಜೆಷನ್ನಿಗೆ ಒಳ್ಳೆಯದು. ಪ್ರೋಟೀನ್ ಇರೋದ್ರಿಂದ ಮಸಲ್ ಬಿಲ್ಡಿಂಗ್ ಆಗುತ್ತೆ. ಗ್ರೌಂಡ್ ನಟ್ಸ್ ಆಯಿಲ್ ಸಹ ತುಂಬ ವಿಟಮಿನ್ ಇ ಎಲ್ಲ ಇರೋದ್ರಿಂದ ತುಂಬಾ ರಿಚ್ ಇರುತ್ತೆ. ಹಾಗಾಗಿ ಗ್ರೌಂಡ್ ನಟ್ಸ್ ನಾವು ತಗೊಳ್ಳೋದು ಒಳ್ಳೆಯದು. ಇದೊಂದು ಈ ಉಂಡೆ ಒಂಥರದಲ್ಲಿ ನ್ಯೂಟ್ರಿಷಿಯಸ್ ಆ್ಯಂಡ್ ಹೆಲ್ದಿ. ಮನೇಲಿ ಮಾಡಿಟ್ಕೊಂಡ್ರೆ ದಿನಕ್ಕೆ ಒಂದೊಂದು ಅಥವಾ ಬೆಳಿಗ್ಗೆ ಸಂಜೆ ಒಂದು ತಿಂದರೆ, ದಿನ ತಿಂದರೆ ನಮಗೆ ಬೇಕಾಗೋಷ್ಟು ಹೆಲ್ದಿ ಎನರ್ಜಿ, ಪ್ರೋಟೀನು ಎಲ್ಲ ಸಿಗುತ್ತೆ. ಹಾಗಾಗಿ ನೋಡಿ, ಇವಾಗ ಎಳ್ಳು ಹಾಕ್ಕೊಂಡೆ ನಾನು. ನೆಕ್ಸ್ಟು ಇದರಲ್ಲೂ ಹಾಗೆ ಪ್ರೋಟೀನ್ ಇರುತ್ತೆ, ವಿಟಮಿನ್ ಆ್ಯಂಡ್ ಮಿನರಲ್ಸ್ ಇರುತ್ತೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಇದು, ಒಮೆಗಾ 3, ಒಮೆಗಾ 6, ಒಮೆಗಾ 9 ನಮ್ಮಂಥ ನಾನ್ ವೆಜ್ ತೊಗೊಳ್ದಿದ್ದವರಿಗಂತೂ ಇದು ತುಂಬಾ ಇದರಲ್ಲೇ ಸಿಗೋದು. ಇಲ್ಲಿ ವೆಜಿಟೇರಿಯನ್ಸಿಗೆ ಇದು ತುಂಬಾ ಒಳ್ಳೆಯದು. ನಾನ್ ವೆಜ್ ತಗೊಳ್ಳೋರಿಗಾದ್ರೆ ಅಟ್ಲೀಸ್ಟ್ ಫಿಶಲ್ಲೆಲ್ಲ ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್ ಇರುತ್ತೆ, ನಮಗೆ ಅದು ಸಿಕ್ಕಿರೋದಿಲ್ಲ. ಹಾಗಾಗಿ ಈ ಥರದ ಎಣ್ಣೆ, ಎಳ್ಳು ಮತ್ತು ಅಗಸೆ ಬೀಜ ಅಂಥದ್ದೆಲ್ಲದ್ರಿಂದನೇ ನಮಗೆ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಇನ್ಯಾವುದ್ರಲ್ಲೂ ಸಿಗೋದಿಲ್ಲ. ಸೊ ಇದು ತುಂಬ ಒಳ್ಳೆಯದು. ನೆಕ್ಸ್ಟು ಅದೇ ನಾ ಹೇಳಿದ್ನಲ್ಲ, ಅಗಸೆ ಬೀಜ ಇದು. ಸೊ ಇದು ಅಷ್ಟೇ, ನಾನು ಆಗಲೇ ಹೇಳ್ದಂಗೆ ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸು ಇವುಗಳೇ ಕೆಲವುದ್ರಲ್ಲಿ ನಮಗೆ ಸಿಗೋದು. ಹಾಗಾಗಿ ಇದು ಅಷ್ಟೇ ಒಳ್ಳೆ ಕೊಲೆಸ್ಟ್ರಾಲು, ಬ್ಯಾಡ್ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ, ಗುಡ್ ಕೊಲೆಸ್ಟ್ರಾಲನ್ನು ಜಾಸ್ತಿ ಮಾಡುತ್ತೆ, ಈ ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ. ಆಮೇಲೆ ಇನ್ನು ಸ್ಕಿನ್ ಕಂಡೀಷನ್ಗೆ, ಮೆನೋಪಾಸ್ ಸ್ಟೇಜಲ್ಲಿರೋರಿಗೂ ಸಹ ಇದು ಆಗ ಹಾರ್ಮೋನಲ್ಲಿ ಇದು ಎಲ್ಲ ಇದಾಗೋದನ್ನು ಕಡಿಮೆ ಅಂದರೆ ಬ್ಯಾಲೆನ್ಸ್ ಮಾಡುತ್ತೆ. ಸೊ ಈ ರೀತಿ ತುಂಬ ಯೂಸಸ್ ಇದೆ. ನಾವು ಹಾಗಾಗಿ ಇದ್ರ ಜೊತೆ, ಈ ಉಂಡೆ ಜೊತೆ ಇದನ್ನು ಸ್ವಲ್ಪ ಬೇಯಿಸಿದ್ರೆ ತುಂಬ ಒಳ್ಳೆಯದು. ಒಂದೇನೆಂದರೆ ಇದನ್ನು ಸ್ವಲ್ಪ ನೀರು ಕುಡಿದು ಬಿಡಬೇಕು ನಾವು ಪುಡಿ ರೂಪದಲ್ಲಿ ತೊಗೊಳ್ಳುವಾಗ.
ಹಾಗಾಗಿ ಇದ್ರ ಜೊತೆ ಬೆರೆಸ್ಕೊಂಡ್ರೆ ಏನಾಗೋದಿಲ್ಲ. ಬರೀ ಅದನ್ನು ಪುಡಿ ಮಾಡಿ ಕುಡಿತೀವಿ ತಿಂತೀವಿ ಅಂತಂದರೆ ಅದು ನೀರು ಲಿಕ್ವಿಡ್ ಜೊತೆನೇ ತಿನ್ನಬೇಕಾಗತ್ತೆ, ಹಾಗೆ ಇದು ಮಾಡಬಾರ್ದು. ಯಾಕಂದರೆ ಹಾಗೆ ಕಟ್ಕೊಂಡು ಬಿಡುತ್ತೆ ಗಟ್ಟಿಯಾಗಿ. ನೆಕ್ಸ್ಟ್ ಈಗ ಏನು ಮಾಡಬೇಕು, ಬೆಲ್ಲ ಹಾಕ್ಕೊಂಡ್ಬಿಟ್ಟು ಒಂದು ಅರ್ಧ, ಅದಕ್ಕಿಂತ ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ, ಒಂಚೂರು ನೀರು ಹಾಕಿಬಿಟ್ಟು ಅದನ್ನು ಫಸ್ಟ್ ಒಂದು ಸರಿ ಕುದಿಸ್ಬೇಕು. ಹಾಗೆ ಬೆಲ್ಲದಲ್ಲೂ ಅಷ್ಟೇ ಅಲ್ವಾ, ಹಿಮೋಗ್ಲೋಬಿನ್, ಎಳ್ಳು ಬೆಲ್ಲ ಅದರಲ್ಲೆಲ್ಲ ಹಿಮೋಗ್ಲೋಬಿನನ್ನು ಜಾಸ್ತಿ ಮಾಡೋ ಗುಣಗಳು ತುಂಬ ಇರುತ್ತೆ. ಒಂದು ಲೈಟಾಗಿ ಒಂಚೂರು ಬಿಸಿ ಆಗ್ತಿದ್ದಂಗೆ ಅದನ್ನೊಂಚೂರು ಸೋಸಿಟ್ಕೊಂಡು ಬಿಡಬೇಕು. ಹೀಗೆ ಒಂದು ಸರಿ ಏನಾದರೂ ಕಸ ಇದ್ದರೆ, ಯೂಶ್ವಲಿ ಇರೋದಿಲ್ಲ, ಬಟ್ ಇದು ಏನಂದರೆ ನಾನು ಅವಾಗ ಮೇಲೆ ಇದು ಎಳ್ಳು ಅಗಸೆ ಬೀಜ ಎಲ್ಲ ಹುರಿದಿದ್ನಲ್ಲ ಅದರದ್ದಷ್ಟೇ, ಇಲ್ದಿದ್ರೆ ಏನು ಕಸ ಇರೋದಿಲ್ಲ ಅದರಲ್ಲಿ. ಅದನ್ನೇ ಮತ್ತಿನ್ನೊಂದು ಸತಿ ಬಾಣಲೆಗೆ ಹಾಕಿಬಿಟ್ಟು ಚೆನ್ನಾಗೆ ಅದನ್ನು ಕುದಿಸ್ಬೇಕು ಜೋರಾಗಿ. ಇದೇನು ಅಂಟು ಪಾಕ ಬರಬೇಕು ಅಂತೇನಿಲ್ಲ, ಈ ಉಂಡೆ ನಾನೇನು ಗಟ್ಟಿ ಮಾಡೋದಿಲ್ಲ, ಒಂದು ಸ್ವಲ್ಪ ಮೆತ್ತ ಮೆತ್ತಗೆ ಇರುತ್ತೆ, ಒಂಥರ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಆಗುತ್ತೆ. ಗಟ್ಟಿ ಮಾಡಿ ತಿನ್ನೋಕ್ಕಾಗ್ದಿದಂಗೆ ಆ ಥರ ಇಲ್ಲ. ಮನೇಲಿ ಯಾರಾದ್ರು ದೊಡ್ಡೋರಿದ್ದರೆ, ವಯಸ್ಸಾದವರಿದ್ದರೆ ಅವ್ರಿಗೂ ಸಹ ಬೇರೆ ಏನೇನೋ ಅಂಗಡಿಯಿಂದ ತಂದು ತಿಂದರೆ ಸ್ವೀಟ್ಸು ಒಳ್ಳೇದಲ್ಲ. ಇದು ಸ್ವೀಟ್ ಕ್ರೇವಿಂಗ್ ಆದಾಗ ಏನೋ ತಿನ್ನಬೇಕು ಅನ್ನಿಸ್ದಾಗ ಈ ಥರ ಮಾಡಿಟ್ಕೊಂಡಿದ್ರೆ ನಿಜವಾಗ್ಲೂ ಅವ್ರಿಗೂ ಸಹ ಕೊಟ್ಟರು ಇದು ಒಳ್ಳೆಯದೇ, ಮೆತ್ತಗಿರುತ್ತೆ, ಏನೂ ತೊಂದರೆ ಇಲ್ಲ. ಮಾಡಿಟ್ಕೊಂಡು ತಿನ್ಬೋದು. ಮಾಡಿಟ್ಬಿಟ್ರೆ ಮನೆಯಲ್ಲಿ ಒಂದು ಸುಮಾರು ದಿನ, ಒಂದು ವಾರದ ಮಟ್ಟಿಗಾಗಷ್ಟು ಮಾಡಿಟ್ಕೊಂಡಿರ್ಬೋದು. ಈ ರೀತಿ ಸುಮಾರು ಕುದಿಯುತ್ತೆ. ಕುದ್ದಾದಾಗ ನೋಡಿ, ಅಷ್ಟೊತ್ತಿಗೆ ನಾನು ಈ ಕಡೆ ಇದನ್ನೆಲ್ಲ ಪುಡಿ ಮಾಡಿಕೊಂಡೆ. ತಣ್ಣಗಾದ ತಕ್ಷಣ ಗ್ರೌಂಡ್ ನಟ್ಟು, ಆಮೇಲೆ ಫ್ಲಾಕ್ಸ್ ಸೀಡ್ಸು, ಸೆಸಮೆ ಸೀಡ್ಸ್ ಎಲ್ಲದನ್ನು ಪೌಡರ್ ಮಾಡಿಕೊಂಡೆ. ಈಗ ಅದನ್ನೆಲ್ಲ ಈಗ ಇಲ್ಲಿ ಇದಕ್ಕೆ ಹಾಕ್ಬಿಡ್ತೀನಿ, ಒಲೆ ಆರಿಸ್ಬಿಡ್ತೀನಿ ಅಷ್ಟೇ ಆಯ್ತು. ಇವಾಗ ಈ ಒಲೆ ಆರಿಸ್ಬಿಟ್ಟು ಅದನ್ನೆಲ್ಲ ಹಾಕಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿ ಮೇಲಿಂದ ಮತ್ತೆ ಸ್ವಲ್ಪ ತುಪ್ಪ ಹಾಕಬೇಕು. ಎಷ್ಟು ನೀವು ಇಲ್ಲಿ ಬೇಕಾದರೂ ತುಪ್ಪ ನಿಮ್ಗೆ ಇಷ್ಟ ಬಂದಂಗೆ ಹಾಕ್ಕೋಬೋದು. ಒಂದು 4-5 ಸ್ಪೂನ್ ಹಾಕ್ತೀನಿ ನಾನು. ಅಷ್ಟು ಹಾಕಿಬಿಟ್ಟು ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಎಲ್ಲ ಪುಡಿನ ಈಗ ಹಾಕಿದೆ. ಹಾಕಿಬಿಟ್ಟು ಅದನ್ನು ಎಲ್ಲ ಮಿಕ್ಸ್ ಮಾಡ್ತೀನಿ. ಅಷ್ಟು ಗಟ್ಟಿ ಬೆಲ್ಲ ಅಷ್ಟೇ ನೀರು ಸಾಕು, ಗಟ್ಟಿ ಅಂಟು ಥರ ಆದರೆ ಉಂಡೆ ಗಟ್ಟಿ ಆಗಿಬಿಡತ್ತೆ. ಆ ಥರ ನಾನು ಮಾಡೋದೇ ಬೇಡ, ಇದು ಸುಮ್ಮನೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೋಡಿ. ಹೀಗೆಲ್ಲ ಒಂದು ಮಿಕ್ಸ್ ಕೊಡಿ. ಮಿಕ್ಸ್ ಕೊಟ್ಬಿಟ್ಟು ಮೇಲಿಂದ ತುಪ್ಪ ಹಾಕಿ. ಆವಾಗ ತುಪ್ಪ ಅದ್ರ ಗಮ್ ಅಂತ ಸ್ಮೆಲ್ ಬಂದಷ್ಟು ಚೆನ್ನಾಗೇ ಇರುತ್ತೆ. ಹೀಗೆ ಮೇಲಿಂದ ಸ್ವಲ್ಪ ತುಪ್ಪ ಹಾಕಬೇಕು. ಹಾಕಿ ಆಮೇಲೆ ಅದನ್ನು ಮತ್ತೆ ಉಂಡೆ ಮಾಡೋಕ್ಕೆ ಆರಾಮಾಗಿ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಮತ್ತೆ ತುಪ್ಪನೆಲ್ಲ ಒಂದು 10-5 ನಿಮಿಷ ಬೇಕಾದ್ರೆ ಬಿಟ್ಟುಬಿಟ್ಟು, ಬಿಸಿ ಇದ್ದಾಗಲ್ಲ ಆಮೇಲೂ ಬಿಟ್ಟರು ಅದೇನಾಗೋದಿಲ್ಲ. ಆ ಥರ ನಾವು ಕೆಲವೊಂದು ಉಂಡೆ ಮಾಡುವಾಗ ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಆಗಲ್ವಲ್ಲ, ನಾವು ಮಾಡ್ತೀವಲ್ಲ, ಹಾಗೇನಿದು ಆಗಲ್ಲ. ಯಾಕಂದರೆ ಅದಕ್ಕೆ ನಾನು ಹೇಳಿದ್ದು ಸ್ವಲ್ಪ ತುಪ್ಪ ಬೆಲ್ಲ ನೀರು ನೀರಾಗೇ ಇದ್ದರೂ ಏನಾಗೋದಿಲ್ಲ ಅಂತ. ಸೊ ಇದೆಲ್ಲ ಹೀಗೆ ತುಪ್ಪದ ಜೊತೆ ಮಿಕ್ಸ್ ಮಾಡಿಟ್ಬಿಟ್ಟು ಆಮೇಲೆ ನೋಡಿ ಒಂದು ಪಾತ್ರೆಗೆ ತಣ್ಣಗಾದ್ಮೇಲೆ ಹಾಕಿಟ್ಕೊಂಡು ನೋಡಿ ಎಷ್ಟು ಸುಮಾರೇ ಗಟ್ಟಿಯಾಗಿರುತ್ತೆ ಅದು. ಆಮೇಲೆ ಅದನ್ನು ತೆಗೆದು ಈ ಥರ ಉಂಡೆ ಮಾಡ್ಕೊಳ್ಳೋಕೆ ಆರಾಮಾಗಿ ಬರುತ್ತೆ. ನೀವು ಸಹ ಖಂಡಿತ ಇದನ್ನು ಒಂದ್ಸರಿ ಮಾಡಿ ನೋಡಿ. ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಖಂಡಿತ ನೀವು ಸಬ್ಸ್ಕ್ರೈಬ್ ಮಾಡಿ ಎನ್ಕರೇಜ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. Thank you. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ.